ನಮಸ್ತೆ ವೀಕ್ಷಕರೇ, Raj Fort City ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ವೀಕ್ಷಕರೇ, ಈ ನಂಬರ್ಗೆ ಯಾರು ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡಲ್ಲ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಇರುತ್ತೆ. ಈ ನಂಬರ್ ಏನಕ್ಕೆ ಹಾಕಿದ್ದೀವಿ ಅಂದರೆ, ನಿಮ್ದು ಯಾವ್ದಾದ್ರು ಗಾಡಿ ಸೇಲಿಗಿತ್ತಂದರೆ, ನಿಮ್ಮದೇ ಅಂತಲ್ಲ, ನಿಮ್ಮ ಫ್ಯಾಮಿಲಿ ಸರ್ಕಲಲ್ಲಿ, ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ಯಾರದೇ ಗಾಡಿ ಸೇಲಿಗಿದ್ರು ಈ ನಂಬರ್ಗೆ ಗಾಡಿ ಫೋಟೋಸು ಸೇಲಿಗಿದ್ರೆ ಮಾತ್ರ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನಾಗಿ ತೆಗೆದುಬಿಟ್ಟು ವಾಟ್ಸಪ್ಪಲ್ಲಿ ಈ ನಂಬರಿಗೆ ಸೆಂಡ್ ಮಾಡಿದರೆ ನೀವು ಕಾಲ್ ಮಾಡೋಂಥ ಅವಶ್ಯಕತೆಯೇ ಇಲ್ಲ. ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಇರುತ್ತೆ, ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರ್ ಅಲ್ಲ. ಈ ನಂಬರ್ಗೆ ಯಾರು ಕಾಲ್ ಮಾಡಬೇಡಿ. ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರು ವೀಡಿಯೋ ಕೆಳಗಡೆ ಟೈಟಲಲ್ಲಿ ಹಾಕಿರ್ತೀವಿ, ನೀವು ಡೈರೆಕ್ಟ್ ಅವ್ರಿಗೆ ಕಾಲ್ ಮಾಡ್ಕೊಬೋದು. ಈ ನಂಬರ್ಗೆ ಯಾರು ಕಾಲ್ ಮಾಡಬೇಡಿ, ಜಸ್ಟ್ ಗಾಡಿ ಫೋಟೋ ಸೆಂಡ್ ಮಾಡಿದ್ರೆ ನಾವೇ ನಿಮಗೆ ಕಾಲ್ ಮಾಡ್ತೀವಿ. ಇನ್ನು ಈ ಗಾಡಿ ಡೀಟೇಲ್ಸ್ ನೋಡೋಣ ವೀಕ್ಷಕರೇ. ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದರೆ ಅವ್ರು ಏನೇನು ಹೇಳಿದ್ರು ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ. ವೀಡಿಯೋನ ಆದಷ್ಟು ಪೂರ್ತಿಯಾಗಿ ನೋಡಿ.
ಸ್ವಿಫ್ಟ್ ವಿಡಿ ಏನದು?
Swift VDI sir.
Okay, diesel engine. ಯಾವ್ದು ಮಾಡಲ್ ಸರ್ ಇದು?
Sir, 2010, second owner, diesel engine,
ಹಾಂ. ಹ್ಞೂ. okay.
Swift VDI,
okay.
AC, power steering, power window.
ಹ್ಞೂ.
ಆಮೇಲೆ ಎರಡು ಟೈರು ನೀವು ಹೊಸವು ಇದ್ದಾವೆ.
ಹ್ಞೂ.
ಎರಡು 80% ಐತೆ.
ಹ್ಞೂ.
ಗಾಡಿ ಗುಡ್ ಕಂಡೀಷನ್ ಐತೆ ಸರ್.
ಓಕೆ, ಓನರ್ ಎಷ್ಟು, ಕಿಲೋಮೀಟ್ರ್ ಎಷ್ಟು ಓಡಿದೆ?
ಸರು, ಕಿಲೋಮೀಟ್ರ್ ಚೆಕ್ ಮಾಡಿಲ್ಲ ನಾನು, ಅಬ್ಸರ್ವ್ ಮಾಡಿಲ್ಲ ಅದನ್ನ.
ಹ್ಞೂ.
ಆಮೇಲೆ ಇದು owner second owner sir.
Okay, ಈಗ ಗಾಡಿ ರೆಕಾರ್ಡ್ಸ್ ಎಲ್ಲ ನಿಮ್ಮ ಕಡೆ ಇದಾವಾ ಒರಿಜಿನಲ್ಲು?
ಹಾಂ ಹ್ಞೂ ಸರ್, ರೆಕಾರ್ಡ್ಸ್ ಎಲ್ಲ ಒರಿಜಿನಲ್ ಇದೆ. 5 ವರ್ಷ FC ಇದೆ, ಮೊನ್ನೆ ಮಾಡಿಸೈತೆ ರೀಸೆಂಟಾಗಿ.
ಹ್ಞೂ. ಓಕೆ.
11 ತಿಂಗಳು ಇನ್ಸೂರೆನ್ಸ್ ಇದೆ.
11 ತಿಂಗಳಿದೆ.
ಹಾಂ, 11 ತಿಂಗಳು ಇದೆ.
ಓಕೆ, ಗಾಡಿ ಎಲ್ಲ ಒರಿಜಿನಲ್ ಕಂಡೀಷನ್ ಆಗಿದೆಯಾ?
ಹ್ಞೂ ಸರ್, ಒರಿಜಿನಲ್ ಕಂಡೀಷನ್ ಆಗೈತಿ.
ಏನಾದರೂ ಇಂಜಿನ್ ಕೆಲಸ, ಬಾಡಿ ಕೆಲಸ, ಟಿಂಕರ್ ಕೆಲಸ?
ಇಂಜಿನ್ ಇಲ್ಲ ಸರ್, ಇಂಜಿನ್ ಕೆಲಸ, ಬಾಡಿ ಕೆಲಸ, ಟಿಂಕರ್ ಕೆಲಸ ಏನಿಲ್ಲ.
ಹ್ಞೂ.
ಹಿಂದೆ ಇದು ಇದು ಇದೆ ಬಂಪರ್ ಬರ್ತದೆ ಸರ್, ಸ್ವಲ್ಪ ಟಚಪ್ ಆಯ್ತು ಅಷ್ಟೇ.
ಹ್ಞೂ ಹ್ಞೂ.
ಹ್ಞೂ, ಅದು ಬಿಟ್ಟರೆ ಏನಿಲ್ಲ.
ಓಕೆ, ಸೀಟು ಎಲ್ಲ ಚೆನ್ನಾಗಿದಾವಾ?
ಎಲ್ಲ ಭಾಳ ಮಸ್ತ್, ಭಾಳ ಚೆನ್ನಾಗಿದೆ ಸರ್. ನಿಮಗೆ ಫೋಟೋ ಹಾಕಿದ್ದೀನಿ ನೋಡಿರಿ, ಎಲ್ಲ ಹೊಸವು ಇದ್ದಾವೆ.
ಹ್ಞೂ. ಓಕೆ, ಹಂಗಾರೆ ತೊಗೊಂಡು ಡೀಸೆಲ್ ಹಾಕ್ಸ್ಕೊಂಡು ಓಡಿಸ್ಕೊಬೋದು.
ಹಾಂ, ಓಡಿಸಿವ ಸರ್, ಏನೂ ಇಲ್ಲ. ಇನ್ನೂ ರೀಸೆಂಟಾಗಿ ಮೊನ್ನೆ ಏನೋ 1,000 ಓಡೈತೆ ಅಷ್ಟೇ. ಇದು ಆಯಿಲ್ ಚೇಂಜ್ ಮಾಡಿವು.
ಹ್ಞೂ.
ಹ್ಞೂ, ಏನೂ ಇಲ್ಲ ಇದಕ್ಕೆ, ಗುಡ್ ಕಂಡೀಷನ್ ಐತಿ.
ಓಕೆ, ಮೈಲೇಜ್ ಎಲ್ಲ ಒಂದು 20 ಬರುತ್ತಾ ಸರ್?
ಸರ್, ಆರಾಮಾಗಿ ಬರುತ್ತೆ ಸರ್,
ಹ್ಞೂ. ಓಕೆ, ಗಾಡಿ ಇರೋದೆಲ್ಲಿ ಸರ್ ಲೊಕೇಶನ್ನು?
20 ಮೈಲೇಜ್ ಆರಾಮಾಗಿ ಬರುತ್ತೆ. ಸರ್, ಗಾಡಿ davangere ಹತ್ರ ಬಂದರೆ ನಾನು ಹೇಳ್ತೇನೆ ಸರ್.
Davangere ಹತ್ರ ಬಂದರೆ ನೀವು ಹೇಳ್ತೀರಾ?
ಸರ್, ಹೊಳಲ್ಕೆರೆ ರಸ್ತೆಗೆ, ಹೊಳಲ್ಕೆರೆ ರಸ್ತೆ, ಹೊಳಲ್ಕೆರೆ ರಸ್ತೆ, ಸಾಸಲ ಹಳ್ಳ,
ಹಾಂ, ದಾಸರಳ್ಳ,
ಸಾಸಲಹಳ್ಳ, ಸಾಸಲಹಳ್ಳ ಅಂತಂದು, ಸಾಸಲ ಅಂದ್ಬಿಡಿ ಸರ್.
ಸಾಸಲಹಳ್ಳ.
ಹಾಂ, ಸಾಸಲು.
ಓಕೆ, ಸಾಸಲು. ಓಕೆ ಓಕೆ, ಹಾಂ, ಇದು ಓಕೆ, ಹೊಳಲ್ಕೆರೆ ರೋಡಲ್ಲಿ ಸಾಸಲು.
ಹಾಂ, ಹೊಳಲ್ಕೆರೆ ರಸ್ತೆ. ಹಾಂ, ಸಾಸಲು.
ಓಕೆ ಸರ್, ಏನು ಹೇಳ್ತೀರಾ ಗಾಡಿ ರೇಟು?
ಸರ್, ಅದು ಎರಡೂವರೆ ಬಂದರೆ ಬಿಡ್ತೀವಿ ಸರ್.
2.5 ಲಕ್ಷ?
ಹಾಂ, 2.5 ಲಕ್ಷ ಬಂದರೆ ಬಿಡ್ತೀವಿ.
ಹ್ಞೂ.
ಮತ್ತೇನು ನಿಮ್ಮ ಕಡೆಯಿಂದ ಬಂದರೆ ಒಂದು 10,000 ರೂಪಾಯಿ ಕಡಿಮೆ ಮಾಡಿ 2.40 ಕೊಡ್ತೇನೆ.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೇ ಇರಲ್ಲ ಸರ್?
ಹ್ಞೂ ಸರ್, ಇದೇನೆ ಹಾಕಿಬಿಡಿ ಸರ್.
ಸರಿ ಸರ್, ಓಕೆ.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವ್ರು ಮಾಹಿತಿ ಕೊಟ್ಟಿದ್ದಾರೆ. ನಿಮ್ಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ಈ ವಿಡಿಯೋ ಕೆಳಗಡೆ ಮೊಬೈಲ್ ನಂಬರು, ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ ಟೈಟಲಲ್ಲಿ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು, ಸಂಪರ್ಕಿಸಿ ಅಂತೇಳಿ ಇರುತ್ತೆ. ಅಕಸ್ಮಾತ್ ಅಲ್ಲೇನೋ ನಂಬರ್ ಇಲ್ಲ ಅಂದರೆ ನಂಬರ್ ಡಿಲೀಟ್ ಮಾಡಿ ಸೇಲ್ ಆಗಿದೆ ಅಂತ ಹಾಕಿರ್ತೀವಿ. ನಂಬರ್ ಇದ್ದರೆ ಮಾತ್ರ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಏನೋ ಫೇಸ್ಬುಕ್ಕಲ್ಲಿ ನೋಡ್ತಿರೋಂಥವ್ರು ಈ ವಿಡಿಯೋನೇ ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ಕಾಂಟ್ಯಾಕ್ಟ್ ನಂಬರ್ ಬೇಕಂದ್ರೆ ನೀವು ನಮ್ಮ YouTube channel visit ಮಾಡಿ. ಯೂಟ್ಯೂಬ್ ಚಾನಲ್ ಹೆಸರು ಬಂದು Raj Fort City ಅಂತ. Okay, thank you.